ಜಿಲ್ಲಾಡಳಿತದ ವತಿಯಿಂದ ಶಿವಶರಣ ಹಡಪದ ಅಪ್ಪಣ್ಣ ಜಯಂತಿ ಕಾರ್ಯಕ್ರಮವನ್ನು ನಗರದ ಹೇಮಾಂಗಣದಲ್ಲಿ ಆಯೋಜಿಸಲಾಗಿತ್ತು. ವಿಧಾನ ಪರಿಷತ್ ಶಾಸಕರಾದ ಎಸ್ ಎಲ್ ಭೋಜೇಗೌಡ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ವಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬಳಿಕ ಮಾತನಾಡಿದ ಅವರು, ಹನ್ನೆರಡನೇ ಶತಮಾನದಲ್ಲಿಯೇ ಶರಣ ಹಡಪದ ಅಪ್ಪಣ್ಣನವರಿಗೆ ನಿಜ ಸುಖ ಎಂದು ಬಸವಣ್ಣನವರು ಕರೆಯುತ್ತಿದ್ದರು. ಅಪ್ಪಣ್ಣನವರು ಅಂಗೈಯಲ್ಲಿ ಲಿಂಗ ಇಟ್ಟುಕೊಂಡು ಲಿಂಗವನ್ನ ನೋಡಿ ಅದರಲ್ಲಿಯೇ ತಲ್ಲೀನರಾಗುತ್ತಿದ್ದರು ಎಂದರು.
ನಮ್ಮ ಹಿರಿಯರು ಹನ್ನೆರಡನೇ ಶತಮಾನ ಇರ್ಬೋದು, ತದನಂತರದಲ್ಲಿರ್ಬೋದು, ಬಂದು ಹೋದಂಥ ಅನೇಕ ದಾರ್ಶನಿಕರ ವಿಚಾರಧಾರೆಗಳು ನಮ್ಮ ಇಂದಿನ ಪೀಳಿಗೆಗೆ ಗೊತ್ತಿಲ್ಲ, ಗೊತ್ತಾಗೋದೂ ಇಲ್ಲ. ಇವತ್ತಿನ ವಿಚಾರಧಾರೆಗಳೇ ಬೇರೆ ಇದ್ದಾವೆ. ಅಂದು ಅವರಿಗೆ ಎಷ್ಟು ಹೆಚ್ಚು ವಿದ್ಯೆಯನ್ನು ಕಲಿಯದೇ ಇದ್ರೂ ಕೂಡ ನಾನು ಯಾವಾಗಲೂ ಹೇಳ್ತೇನೆ, ಒಕ್ಕಾಲು ವಿದ್ಯೆ ಮುಕ್ಕಾಲು ಬುದ್ಧಿ ಅಂತೇಳಿ. ಅಪಾರವಾದ ಜ್ಞಾನಶಕ್ತಿ ಸಮಾಜದ ತಿಳುವಳಿಕೆಯ ಮುಖಾಂತರ ನಮ್ಮ ಸಮಾಜವನ್ನು ಎಚ್ಚರಿಸಿದರು, ಉತ್ತಮವಾದ ಸಮಾಜವನ್ನು ಕಟ್ಟಿದರು, ಸ್ವಾಸ್ಥ್ಯ ಬದುಕನ್ನು ಕಟ್ಟಿದರು, ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಿದರು. ಇವತ್ತು ನಾವು ತಿಪ್ಪೇರುದ್ರಪ್ಪರು ಹೇಳಿದರು, ನಾನು ಎಂಬ ವಿಚಾರವನ್ನು ದೂರ ಇಡಬೇಕು ಅನ್ನೋ ವಿಚಾರದಲ್ಲಿ ಹಡಪದ ಅಪ್ಪಣ್ಣ ಯಾವ ರೀತಿ ಇದ್ರು ಅನ್ನೋದನ್ನು ನಿಮ್ಗೆ ಹೇಳಿದರು.
ಹಿರಿಯ ಪತ್ರಕರ್ತರಾದ ತಿಪ್ಪೇರುದ್ರಪ್ಪ ಅವರು ಮಾತನಾಡಿ, ಡೋಹರ ಡಕ್ಕಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಮೋಳಿಗೆಯ ಮಾರಯ್ಯ, ಮೇದಾರ ಕೇತಯ್ಯ, ಸಮಗಾರ ಹರಳಯ್ಯ, ಸೊನ್ನಲಗದ ಸಿದ್ದರಾಮ ಸೇರಿದಂತೆ ಜಗತ್ತಿನ ಎಲ್ಲ ಧರ್ಮದ ಶರಣರಿಗೆ ಬಸವಣ್ಣನವರು ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ಅವಕಾಶ ಕಲ್ಪಿಸಿದ್ದರು. ಈ ಸಮಾಜದಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ಹಡಪದ ಅವರ ಮುಖ ನೋಡಬಾರದು ಎಂಬ ತಪ್ಪು ಕಲ್ಪನೆ ದೂರ ಮಾಡಲು ಅಣ್ಣ ಬಸವಣ್ಣನವರು ಅಪ್ಪಣ್ಣನವರನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಳ್ಳುವ ಮೂಲಕ ತಮ್ಮನ್ನು ನೋಡಲು ಬರುವವರೆಲ್ಲರೂ ಮೊದಲು ಅಪ್ಪಣ್ಣನವರನ್ನ ಭೇಟಿ ಮಾಡಿ ಬರುವಂತೆ ಮಾಡಿದ್ದರು ಎಂದು ಸಂಕ್ಷಿಪ್ತವಾಗಿ ಮಾತನಾಡಿದರು.
ವ್ಯಾಸ ಜಯಂತಿ ಮತ್ತು ಗುರುಪೂರ್ಣಿಮೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಹಮ್ಮಿಕೊಳ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಸಹನಿರ್ದೇಶಕರಾಗಿರ್ತಕ್ಕಂಥ ರಮೇಶ್ ಅವರು ಹೇಳಿದರು, ನಿಮ್ಮೆಲ್ಲ ಶಿಷ್ಯರ ಅಭಿಮಾನದ ಮೇರೆಗೆ, ಅಭಿಪ್ರಾಯದ ಮೇರೆಗೆ ಗುರುಗಳಾಗಿರ್ತಕ್ಕಂಥ ನೀವೇ ಉಪನ್ಯಾಸವನ್ನು ನೀಡಬೇಕು ಅಂಥೇಳಿ. ಈ ಗುರುಪೂರ್ಣಿಮೆ ಯಾಕೆ ಬಹಳ ಮುಖ್ಯ ಅನಿಸುತ್ತೆ ಅಂತ ಹೇಳಿದ್ರೆ, ನಾ ಗುರುರೋರಧಿಕಂ ಅಂತ ಹೇಳಿ ಒಂದು ಮಾತು ಬರುತ್ತೆ. ಗುರುವಿಗಿಂತ ಅಧಿಕವಾಗಿರ್ತಕ್ಕಂಥವ್ರು ಜಗತ್ತಿನಲ್ಲಿ ಯಾರೂ ಇಲ್ಲ ಅಂತ, ಗುರುವೇ ಶ್ರೇಷ್ಠ ಅಂತೇಳಿ. ಅದೇ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳ್ತಾರೆ. ಯಾಕೆಂದರೆ ಪೀಠಿಕಾ ರೂಪದಲ್ಲಿ ಮಾತನ್ನು ಹೇಳ್ತಾ ಇದ್ದೀನಿ. ವಚನಕಾರರು ಕೂಡ ಅಲ್ಲಿ ಬಸವಣ್ಣನವರ ಆದಿಯಾಗಿ ಅವರ ಗುರುತ್ವದ ಆಕರ್ಷಣೆಯಲ್ಲಿ ನಡೆದು ಬಂದಂಥ ದಾರಿಗೆ ಇದು ಪೀಠಿಕಾ ರೂಪದಲ್ಲಿ ಹೇಳ್ತಕ್ಕಂಥ ಮಾತುಗಳು. ಹಾಗಾಗಿ ಗುರುವೇ ನಮಃ ಅಂತೇಳಿ ಗುರುವಿಗೆ ನಮಿಸೇ ನಮ್ಮ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತಕ್ಕಂತಹದ್ದು.
ಸವಿತಾ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ವಿಶ್ವನಾಥ್ ಸಂಕಲ್ಪ ಅವರು ಮಾತನಾಡಿ, ಹಡಪದ ಅಪ್ಪಣ್ಣನವರ ವಚನಗಳನ್ನು ನಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಾಧಕ ವ್ಯಕ್ತಿಗಳಾಗಬೇಕು ಎಂದರು.
ಇವತ್ತು ನಮಗೆ ಬಂದಂತಹ ಒಂದು ಎಕರೆ ಜಮೀನು ಸಾಹೇಬರ ಗಮನಕ್ಕೆ ತಿಳಿಸ್ತಾ ಇದ್ದೀವಿ. ಒಂದು ಎಕರೆ ಜಮೀನನ್ನು ಸರ್ಕಾರ ಆಗಿನ ಕಾಲದಲ್ಲಿ ಅದನ್ನು ಸರಿಯಾಗಿ ನಮ್ಗೆ ಬಳಸ್ಕೊಳ್ಳೋಕ್ಕಾಗದೇ ಇದ್ದಂಥ ಸಂದರ್ಭದಲ್ಲಿ ಅದು ವಾಪಸ್ ತಗೊಂಡಿದ್ದಾರೆ. ದಯಮಾಡಿ ಮತ್ತೊಮ್ಮೆ ನಮ್ಮ ಜಿಲ್ಲಾ ಇಡೀ ಜಿಲ್ಲಾದ್ಯಂತ ಇರುವಂಥ ಎಲ್ಲ ಜಿಲ್ಲಾ ಸವಿತಾ ಸಮಾಜದ ಬಂಧುಗಳು ಚಿಕ್ಕಮಗಳೂರಿಗೆ ಬಂದಾಗ ಅವರೆಲ್ಲರೂ ಕೂತ್ಕೊಳ್ಳೋದಕ್ಕಾಗಿರ್ಬೋದು, ಅವರಿಗೆಲ್ಲರಿಗೂ ಒಂದು ವೇದಿಕೆಯಾಗಿ ಸಂಕ ಅವರ ಅಭಿವೃದ್ಧಿಗೋಸ್ಕರ ಒಂದು ಆ ಥರ ವ್ಯವಸ್ಥೆ ಮಾಡಿಕೊಡ್ಬೇಕು. ತಾವು ಇದ್ದು ತಾವು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ತೀರಿ. ಯಾಕೆಂದರೆ ನೇರ ನೋಡಿ ಆಗುತ್ತೆ ಹೋಗೋ ಅಂದರೆ ಆಗುತ್ತೆ ಅಂತಲೇ ಕೆಲಸ ಅದು. ಇಲ್ಲ ಅದು ಯಾ ಹಿಂದೆ ಮುಂದೆ ಮಾತಾಡೋಂಥದ್ದೇನಿಲ್ಲ. ಮುಂದೆ ಮಾತಾಡಿ ಆಗಲ್ಲ ಮಾಡ್ತೀನಿ ಅಂತೇಳಿ ಆ ಥರದವರು ಎಸ್ ಎಲ್ ಭೋಜೇಗೌಡರು ನಾನು ಸಣ್ಣದ್ರಿಂದ ನೋಡ್ತಾ ಇದ್ದೀವಿ. ಯಾಕಂದರೆ ಎಷ್ಟು ನಮ್ಮ ಏರಿಯಾದಲ್ಲೆಲ್ಲ ಓಡಾಡಬೇಕಾದ್ರೆ ಯಾವ ರೀತಿ ಸರಳವಾಗಿ ಎಲ್ಲಿ ನಡಿಯ ಇಲ್ಲಿ ನಡಿಯ ಇಲ್ಲಿ ನಡಿಯ ಅಂತೇಳಿ ನಮ್ಮ ಹೆಗಲ ಮೇಲೆ ಕೈ ಹಾಕ್ಕೊಂಡು ಗಲ್ಲಿ ಗಲ್ಲಿ ಸುತ್ತಿದ್ದಾರೆ. ಅವ್ರ ಜೊತೆಗೆ ನಾವು ಸುತ್ತಿದ್ದೀವಿ. ಹಾಗಾಗಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸ್ಕೊಳ್ತಿರೋದು. ಜೊತೆಗೆ ಏನಂದರೆ ಇವತ್ತು ನಮ್ಮ ಇಲ್ಲಿರುವಂಥ ಸಾಂಪ್ರದಾಯಿಕ ಸ ವೃತ್ತಿ ಬಾಂಧವರು ಇವತ್ತು ನಾಯಿ ಕೊಡೆಗಳಂತೆ ಬರ್ತಿರುವಂಥ ಉತ್ತರ ಭಾರತದ ಕೆಲಸಗಾರರಿಂದ ಬಹಳ ತೊಂದರೆಗಳನ್ನು ಅನುಭವಿಸ್ತಿದ್ದೀವಿ. ಒಂದು ಕಡೆ ನಮ್ಮ ಸಮಾಜದ ಬಾಂಧವಗಳು ಬ ಹುಡುಗರುಗಳು ಮುಂದಿನ ಯುವ ಪೀಳಿಗೆ ವಿದ್ಯಾಭ್ಯಾಸ ಉನ್ನತ ವಿದ್ಯಾಭ್ಯಾಸನೂ ಪಡಿತಿದ್ದಾರೆ, ಜೊತೆಗೆ ಕುಲವೃತ್ತಿಯನ್ನು ಪಡ ಬಿಡಬಾರ್ದು ಅನ್ನೋ ಕಾರಣದಿಂದ ಕುಲವೃತ್ತಿಯನ್ನು ಕಲಿತಿದ್ದಾರೆ. ಇವತ್ತು ಸ್ಪಿನ್ ಅಂತದ್ದು, ಗ್ಲಾಮರ್ ಕೇರ್ ಅಂತದ್ದು, ಒಳ್ಳೊಳ್ಳೆ ಯುನಿಸೆಕ್ಸ್ ಸಲೂನ್ಗಳು ಇವತ್ತು ಚಿಕ್ಕಮಗಳೂರಿನಲ್ಲಿ ಓಪನ್ ಆಗ್ತಾ ಇದ್ದಾವೆ. ಆದರೆ ಈ ನಾಯಿ ಕೊಡೆಗಳಂತೆ ಅವರಿಗೇನು ಎಲ್ಗೂ ಇಲ್ಲ ಬಿಗ್ಗು ಏನೂ ಇಲ್ಲ, ಆ ರೀತಿ ಅವರಿಗೆ ಬಂಡವಾಳಶಾಹಿಗಳು ಬಂಡವಾಳ ಹಾಕೊಡ್ತಿದ್ದಾರೆ. ಇದೇ ವೃತ್ತಿಯನ್ನು ನಂಬಿ ಇದೇ ವೃತ್ತಿಯಲ್ಲಿ ಬದುಕಟ್ಕೊಂಡಿರೋರಿಗೆ ನಮಗೊಂದು ಭದ್ರವಾದಂಥ ಒಂದು ವ್ಯವಸ್ಥೆ ಬೇಕಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು ಅಂತ ಹೇಳ್ತಿರ್ತೀವಿ. ಆದರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಒರಿಸ್ಸಾಕ್ಕೆ ಹೋಗಿ ಎಲ್ಲೂ ಕೆಲಸ ಮಾಡೋಕ್ಕಾಗೋದಿಲ್ಲ, ನಾವು ಆಸಾಮ್ಗೆ ಹೋಗಿ ಕೆಲಸ ಮಾಡೋಕ್ಕೋಗೋದಿಲ್ಲ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್, ಗ್ರೇಡ್ ಟು ತಹಶೀಲ್ದಾರ್ ರಾಮರಾವ್ ದೇಸಾಯಿ, ತಾಲೂಕು ಸವಿತಾ ಸಮಾಜ ಅಧ್ಯಕ್ಷರಾದ ಜೆ ಸತ್ಯನಾರಾಯಣ, ಯೋಗೀಶ್, ಎಸ್ಎನ್ ಮಹಾಲಿಂಗಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಮೇಶ್ ಉಪಸ್ಥಿತರಿದ್ದರು.